ಏನಲ್ಲವೋ ಹ್ಮ್
ಬಡ ಋಷಿಯೇ, ಹೆಣ್ಣು ನಿನ್ನ ಕೊರಳಿಗೆ ಮಾಲೆಯನ್ನು ಹಾಕಿದ್ದಾನೆ ಎನ್ನುವ ಹುಮ್ಮಸ್ಸಿನಿಂದ ದರ್ಭಾಸ್ತ್ರದ ಪ್ರಯೋಗದ ಮುಖೇನ ಹಂತಕಾರಿಗಳನ್ನೆಲ್ಲ ದೆಸೆಗೆಡಿಸಿದ್ದಿ.
ಹಾ ಹ್ಮ್ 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 ಹಾ ಹ್ಮ್
ನಾನು ಎದ್ದೆ ಅಂತಾದ್ರೆ ಬ್ರಹ್ಮದಂಡವನ್ನು ಹಿಡಿದು ಮಾರ್ಮಲೆತ್ತು ಮುಂದುವರಿತಾ ಇದ್ದಿ.
ಸರಿ.
ಬಂದವ ಸಾಮಾನ್ಯ ಅಂತ ತಿಳ್ಕೊಳ್ಬೇಡ.
ಮತ್ತೆ
ಕ್ಷಾತ್ರೇಯ ವೀರ ಶಿರಚ್ಛೇದನ ಮಾಡ್ತಾನೆ.
ಸರ್ವಂತಕಮದ ಎಲುದ ಸರ್ವಂತಕಮದ ಎಲುದ ಮದ ಗರುವದಿ ಬರ್ವೆ ಧೂರ್ತ ತರುವುದು ರಣವಿದು ಕೇಡು ನಿಜ ಚರ್ವಲಮದ ನೀ ನೋಡು.
ಕಾರ್ತವೀರ್ಯಾರ್ಜುನ ಗುರು ದತ್ತಾತ್ರೇಯರ ಔದಾರ್ಯದ ಕೂಸು, ಕರಗಳೇ ಇಲ್ಲದಿರುವಂತಹ ನಿನಗೆ ಉಪದೇಶ ಮಾಡಿ 1000 ಕೈಗಳನ್ನಾಗಿಸಿದವರು ಒಬ್ಬರು ಋಷಿಶ್ರೇಷ್ಠ, ಒಬ್ಬರು ಮಹಾನ್ ಯೋಗಿ.
ನಾನೇ. ಹಾ ಹೌದು. ಆ ಆ ಆ ಆ
ಇದನ್ನು ತಿಳಿಯದೆ, ಇದನ್ನು ಮರೆತು ಅವರ ವರ್ಗದವರಿಗೆ, ಅಂದ್ರೆ ನನ್ನಂತವನಿಗೆ ಈ ಸಭೆಯಲ್ಲಿ ಅಪಮಾನ ಮಾಡ್ತೀಯಲ್ಲ ನೀನು.
ಆ ಆ ಆ ಆ <laughs> ಒಬ್ಬನಿಂದ ನಾನು ಉಪಕೃತನಾದೆ, ಅನುಗ್ರಹಿತನಾದೆ ಎನ್ನುವ ಕಾರಣಕ್ಕೆ ಅವನ ಜಾತಿಯವರು ಮಾಡಿದ ತಪ್ಪನ್ನೆಲ್ಲ ಮನ್ನಿಸುವುದಕ್ಕಾಗುವುದಿಲ್ಲ ಅಂತ.
ಹ್ಮ್ ಏನ್ ತಪ್ಪಾಗಿದೆ?
ಈ ಸಭೆಯಲ್ಲಿ ನಿನ್ನನ್ನು ಮದುವೆ ಆಗಬೇಕಾದವಳ ಹೆಣ್ಣು ನಮ್ಮಂತಹ ಕ್ಷಾತ್ರೇಯ ವೀರರನ್ನು ಮದುವೆ ಆಗಬೇಕಾದವಳು.
ಮತ್ತೆ ಏನವಳ ಹಣೆಯಲ್ಲಿ ನಿನ್ನನ್ನೇ ಬರೆಯಲಿಲ್ಲ, ನನ್ನನ್ನೇ ಬರೆದಿದೆ ಅಂತಾದ್ರೆ?
ನಮ್ಮಂತಹ ಹೊಂಟಕಾರಿಗಳಲ್ಲಿಲ್ಲದ ಸೌಂದರ್ಯ ನಿನ್ನಲ್ಲಿ ಏನುಂಟು ಅಂತ ಬೇಕಲ್ಲ.
ಕನ್ಯಾವರಯತೆ ರೂಪಂ, ಯಾವ ಹೆಣ್ಣಿಗೆ ಯಾವ ಗಂಡು ಚಂದ ಕಾಣ್ತಾನೆ ಎನ್ನುವುದು ವಿಧಿಕಲ್ಪಿತ.
ಅಂದ್ರೆ ಓಹೋ,
ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ.
ಹಾ,
ಚಂದ ಎನ್ನುವುದು ಎಲ್ಲಿರುವುದೋ?
ಎಲ್ಲಿ?
ಬಾಹ್ಯವಾದಂತಹ ಸೌಂದರ್ಯದಲ್ಲಿ ಅಲ್ಲ, ಅಂತರಂಗದ ದೃಷ್ಟಿಕೋನದಲ್ಲಿ.
ಮತ್ತೆ ಹಾ
ಯಾರ ದೃಷ್ಟಿ ಹೇಗುಂಟೋ ಹಾಗೆ ಸೃಷ್ಟಿ ಅವರಿಗೆ ಕಾಣಿಸ್ತದೆ.
ಹಾ ಸರಿಯಪ್ಪ,
ಎಲ್ಲರಿಗೂ ಎಲ್ಲವರಿಗೂ ಒಂದೇ ಲೆಕ್ಕ ಕಾಣಬೇಕು ಅಂತ ಇಲ್ಲ.
ಸರಿ. ನಿನ್ನ ಯೋಗ್ಯತೆಯನ್ನು ತಿಳಿದೋ, ನಿನ್ನ ರೂಪವನ್ನು ತಿಳಿದೋ, ನಿನ್ನ ವ್ಯಕ್ತಿತ್ವವನ್ನು ಗುರುತಿಸಿಯೋ ನಿನಗೆ ಮಾಲೆ ಹಾಕಿದ್ದಾಳೆ ಅಂತಲೇ ಇಟ್ಟುಕೊಳ್ಳುವ.
ಹ್ಮ್ ಹ್ಮ್ ಹ್ಮ್
ಈಗ ಅದರಲ್ಲಿ ನನ್ನ ಆಕ್ಷೇಪ ಅಲ್ಲ.
ಮತ್ತೆ
ನಿನಗೆ ಮಾಲೆ ಹಾಕುವ ಪೂರ್ವದಲ್ಲಿ ನನ್ನನ್ನು ನಿಂದಿಸಿ ನಿನಗೆ ಮಾಲೆ ಹಾಕಬೇಕು ಅಂತ ಏನಾದರೂ ಉಂಟಾ?
ಹ್ಮ್ ನಿನ್ನನ್ನು ನಿಂದಿಸಿದ್ದಾಳೆ ಎನ್ನುವುದು ಪರಮ ಸತ್ಯವಲ್ಲ.
ಮತ್ತೆ
ಅವಳ ಕಣ್ಣಿಗೆ ನೀನು ಹಾಗೆ ಕಂಡೆ.
ಅವಳ ಕಣ್ಣಿಗೆ ನಾನು ಹಾಗೆ ಕಂಡಿದ್ದೇನೆ ಎನ್ನುವ ಕಾರಣಕ್ಕೆ ಸಭೆಯಲ್ಲಿ ಒಬ್ಬ ಚಕ್ರವರ್ತಿಯನ್ನು ಅಪಮಾನಿಸಬಹುದಾ?
ಇದು ಸ್ವಯಂವರದ ಸಭೆ.
ಹೌದು.
ಅವಳ ಕೈಯಲ್ಲಿ ಮಾಲೆ ಕೊಟ್ಟಿದೆ.
ಹಾ
ಅವಳಿಗೆ ಚಂದ ಕಾಣುವವರನ್ನು ವರಿಸುವುದಕ್ಕೆ ಅವಳಿಗೆ ಅನುಮತಿಯೂ ಇದೆ.
ಹಾ ಹಾ
ಆ ಕಾರಣದಿಂದ ಇಂಥವ ನನಗೆ ಹೀಗೆ ಕಾಣ್ತಾ ಇದ್ದಾನೆ.
ಹಾ
ನಿನಗೆ ಮಾತ್ರ ಅಲ್ಲ, ಎಲ್ಲರಿಗೂ ಸಭೆಯಲ್ಲಿ ಹೇಳಿದ್ದಾಳೆ ಅವಳು.
ಹಾ
ಒಬ್ಬ ಅರೆ ಹುಚ್ಚ ಇದ್ದಲ್ಲ, ಅವನಿಗೂ ಹೇಳಿದ್ದಾಳೆ.
ಹೌದು. ಅವನಿಗೆ ಹೇಳ, ಒಬ್ಬ ಅರೆ ಹುಚ್ಚನಿಗೂ ಒಬ್ಬ ಚಕ್ರವರ್ತಿಗೂ ಒಂದೇ ತುಲನೆಯ?
ಅಲ್ಲ, ನಿನ್ನನ್ನು ಹುಚ್ಚ ಅಂತ ಹೇಳಿಲ್ಲ, 1000 ಕೈಯ ಹುಳದ ಹಾಗೆ ಕಾಣ್ತದೆ.
ಈಗ ನನಗರ್ಥ ಆಯ್ತು.
ಹ್ಮ್
ನೀನು ಹೆಂಡತಿಯ ಗುಲಾಮನಾಗಿ ಬಂದಿದ್ದಿ, ಅವಳ ಪರವಾಗಿ ನೀನು ಬಂದಿದ್ದಿ.
ಹೌದೌದು. ಹ್ಮ್ ಹ್ಮ್ ಈಗ ಹೆಂಡತಿಯ ಪರ ನಿಂತವರ ಎಲ್ಲ ಗುಲಾಮರು ಅಂತ.
ಬಂದದ್ದೇ ಅಹುದು ಅಂತಾದ್ರೆ ಒಬ್ಬ ಬ್ರಾಹ್ಮಣ ನೀನು. ಮತ್ತೆಂತದ್ದು ಹೆಂಡತಿಯ ಮಾತುಗಳನ್ನು ಕೇಳುವುದು? ನಮ್ಮನ್ನು ನೋಡಿ ಕಲಿಬೇಕು, ಹೆಂಡತಿಯರನ್ನು ನಾವು ಹೇಗೆ ಹದ್ದು ಬತ್ತಿನಲ್ಲಿ ಇಟ್ಟಿದ್ದೇವೆ ಅಂತ.
ಏನು ಅಂತ? ನಿನಗೆ ಮದುವೆ ಆಗಿದೆ?
ಮದುವೆ ಆಗಿದೆ.
ಮತ್ತೆಂತದಕ್ಕೆ ಬಂದದ್ದು ಇಲ್ಲಿಗೆ?
ಅರಸನಾದವ ಒಂದೇ ಮದುವೆ ಆಗಬೇಕು ಅಂತ ಏನಾದ್ರೂ ನಿಶ್ಚಯ ಉಂಟು?
ಈಗ ಒಂದೂ ಮದುವೆ ಆಗದಿರುವ ನನಗೆ ಮದುವೆ ಆದದ್ದು ನಿನಗೆ ದೋಷ ಕಾಣ್ತದೆ.
ಬ್ರಾಹ್ಮಣನಾದಂತಹ ನೀನು ಕ್ಷಾತ್ರೇಯ ಕನ್ಯೆಯನ್ನು ಮದುವೆ ಆಗಬಹುದಂತೆ. ನಾನೊಬ್ಬ ಕ್ಷಾತ್ರೇಯ. ನಮ್ಮ ರಾಜನೀತಿಯಲ್ಲೇ ಇರುವುದು ಹಾಗೆ, ಅರಸನಾದವ ರಾಜ ಬಹುವಲ್ಲವ ಅಂತ.
ಏನೂ ತೊಂದರೆ ಇಲ್ಲ, ಬ್ರಾಹ್ಮಣನು ಬಹಳ ಮದುವೆ ಆಗಬಹುದು.
ಮತ್ತೆ ಆಗು.
ಕ್ಷತ್ರಿಯ ಕನ್ಯೆ ಬ್ರಾಹ್ಮಣನನ್ನು ವರಿಸಿದರೆ ಅವಳು ಬ್ರಾಹ್ಮಣತಿಯೇ ಆಗ್ತಾಳೆ.
ಸರಿಯಪ್ಪ, ನಾನು ಅದನ್ನ ಅಲ್ಲ ಅಂತ ಹೇಳಿದ್ದಲ್ಲ. ಈಗ ನಿನಗೆ ನಮ್ಮ ಕ್ಷಾತ್ರೇಯ ಕನ್ಯೆಯೇ ಬೇಕಾದ ಅನಿವಾರ್ಯತೆ ಇಲ್ವಲ್ಲ.
ಈಗ ಏನೀಗ ಹೇಗೆ ಏನು ಈಗ?
ಹೆಂಡತಿಯ ಪರವಾಗಿ ನೀನು ಬರುವುದು ಹೌದು ಅಂತಾದ್ರೆ, ಒಬ್ಬ ಬ್ರಾಹ್ಮಣನಾಗಿ ಬರ್ತಿ ಅಂತಾದ್ರೆ ಬೆಳ್ತಿಗೆ ಅಕ್ಕಿ ಬೋನ, ಕುಂಟಲ್ ಕೊಡಿ ಚಟ್ನಿ, ತುಳಸಿ ತಂಬುಳಿ, ಬಿಲ್ವ ಪತ್ರೆ, ಮೆಣಸಿಕಾಯಿ ತಿನ್ನುವ ನಿನಗೇ ಇಷ್ಟು ಅದಟ್ಟುಂಟಂತೆ.
ಹ್ಮ್ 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 ಹ್ಮ್
ನಾನು ಬಂಟ ಮಾಂಸ ಮಾಂಸ ತಿನ್ನುವುದು ಗೊತ್ತುಂಟಾ?
ಇಲ್ಲ, ತುಳಸಿ ಪತ್ರೆ ಅಲ್ಲ, ತುಳಸಿ ಸಸಿ ನೆಡುವ ವ್ಯವಸ್ಥೆ ಮಾಡ್ತೇನೆ ನಾನು.
ಮತ್ತೆ ಬಾ ಬಾ.
ಅಯ್ಯ ಕಾರ್ತವೀರ್ಯ, ದ್ವಿಜ ವಿರೋಧ ಸಲ್ಲದು ಎಂಬ ಗುರು ದತ್ತಾತ್ರೇಯರ ವಚನ ನೆನಪಿಸಿಕೋ.
ಬೆಳ್ತಿಗೆ ಬೋನ ಕುಂಟಲ್ ಕೊಡಿ ತಂಬುಳಿ ತಿನ್ನುವವರೇ ಹೇಳಿದ್ದು, ನೀನ್ ಯಾಕೆ ನಿಲ್ಲಿಸಿದ್ದು? ನಿನ್ನದು ಮಾಂಸ ಮಾಂಸ ಅಲ್ವಾ?
ಅಪರಾಧ.
ಏನು ಒಂದು ಬದಿಯ ನರ ಎಳೆದು ಹಿಡ್ಕೊಂಡಿದ್ದ? ಹೋಗು, ಒಳ್ಳೇದಾಗು ಇನ್ನಾದರೂ. ಒಂದು 4 ಸುಗಂಧಿ ಹಣ್ಣು ತಿನ್ನು, ಸರಿಯಾಗ್ತದೆ. ಹೋಗು.
ಅಲ್ಲಿ ಯಾಕೆ ಬೇಕು?